ಮೈಸೂರಿನ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರುವಂಥ ಚಾಮರಾಜೇಂದ್ರ ಮೃಗಾಲಯಕ್ಕೆ ಹೊಸದಾಗಿ ಒಂದು ಪ್ರಾಣಿಗಳನ್ನು ಸೇರ್ಪಡೆಯನ್ನು ಮಾಡಲಾಗಿದೆ. ಒಂದು ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಆಫ್ರಿಕನ್ ಹಂಟಿಂಗ್ ಚೀತಾವನ್ನು ಮೈಸೂರಿನ ಚಾಮರಾಜೇಂದ್ರ ಮೃಗಾಲಯಕ್ಕೆ ಕರೆತರಲಾಗಿದೆ. ಆ ಒಂದು ಕ್ವಾರಂಟೈನಲ್ಲಿ ಇರಿಸಿದ ಬಳಿಕ ಇದೀಗ ಸಾರ್ವಜನಿಕರ ವೀಕ್ಷಣೆಗೆ ಮುಕ್ತಗೊಳಿಸಲಾಗಿದ್ದು, ಚಿರತೆಗಳು ಕೂಡ ಅಡ್ಡಾಡ್ತಾ ಇರುವಂಥ ದೃಶ್ಯವನ್ನು ಆ ಒಂದು ಝೂಗೆ ಭೇಟಿ ನೀಡ್ತಾ ಇರುವಂಥ ಪ್ರವಾಸಿಗರು ಕಣ್ತುಂಬಿಕೊಂಡು ಒಂದು ಸಂತಸವನ್ನು ಪಡ್ತಾರೆ ಅಂತ ಹೇಳ್ಬೋದು. ಇನ್ನು ಇದ್ರ ಜೊತೆಗೆ ಚೀತಾಗಳ ಜೊತೆಗೆ ಒಂದು ಅಮೆರಿಕಾದಿಂದ ಕಪುಚಿನ್ ಮಂಗಗಳನ್ನು ತರಲಾಗಿದೆ. ಅದರ ಜೊತೆಗೆ ಒಂದು ಗೊರಿಲಾವನ್ನು ಕೂಡ ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಮೃಗಾಲಯಕ್ಕೆ ಕರೆತರಲಾಗಿದ್ದು, ಈಗ ದಸರಾ ಮಹೋತ್ಸವ ಸಮೀಪಿಸ್ತಿರುವ ಒಂದು ಸಂದರ್ಭದಲ್ಲಿ ಮೃಗಾಲಯಕ್ಕೂ ಕೂಡ ಒಂದು ಪ್ರವಾಸಿಗರನ್ನು ಹೆಚ್ಚಾಗಿ ಸೆಳೆಯುವ ನಿಟ್ಟಿನಲ್ಲಿ ಪ್ರಾಣಿ ವಿನಿಮಯ ಯೋಜನೆಯಡಿಯಲ್ಲಿ ಅಪರೂಪದ ಪ್ರಾಣಿಗಳನ್ನು ಈಗ ಮೃಗಾಲಯ ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ತಂದು ಇಲ್ಲಿ ಪ್ರದರ್ಶನ ಜನರ ಒಂದು ವೀಕ್ಷಣೆಗೆ ಒಂದು ಮುಕ್ತಗೊಳಿಸಲಾಗಿದೆ. ಒಂದು ದೇಶ ವಿದೇಶಗಳಿಂದ ಆಗಮಿಸ್ತಾ ಇರುವಂತಹ ಪ್ರವಾಸಿಗರು ಕೂಡ ಈ ಒಂದು ಅಪರೂಪದ ಪ್ರಾಣಿಗಳನ್ನು ಕಣ್ತುಂಬಿಕೊಂಡು ಒಂದು ಸಂತಸ ಪಡ್ತಾರೆ ಅಂತ ಹೇಳ್ಬೋದು. ಈ ರೀತಿ ಮೈಸೂರು ಮೃಗಾಲಯ ಒಂದು ಶತಮಾನದ ಇತಿಹಾಸವನ್ನು ಹೊಂದಿದ್ದು, ಇಲ್ಲಿ ಇರುವಂಥ ಒಂದು ಪ್ರಾಣಿ ಪಕ್ಷಿ ಸಂಕುಲವನ್ನು ಕಣ್ತುಂಬಿಕೊಂಡು ಪ್ರವಾಸಿಗರು ಕೂಡ ಒಂದು ಸಂತಸದಿಂದ ತೆರಳುತ್ತಾ ಇದ್ದಾರೆ. ಈಗ ಈ ಬಾರಿ ಒಂದು ಹೊಸದಾಗಿ ಒಂದು ಪ್ರಾಣಿಗಳನ್ನು ಒಂದು ಸೇರ್ಪಡೆ ಮಾಡಿರೋದು ಕೂಡ ಒಂದು ಮೈಸೂರು ಮೃಗಾಲಯಕ್ಕೆ ಒಂದು ಮತ್ತಷ್ಟು ಒಂದು ಹೆಗ್ಗಳಿಕೆನೇ ಹೆಚ್ಚಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ಮೈಸೂರಿನ ಪ್ರಮುಖ ಪ್ರವಾಸಿ ತಾಣವಾಗಿರುವಂಥ ಒಂದು ಚಾಮರಾಜೇಂದ್ರ ಮೃಗಾಲಯಕ್ಕೆ ಆಗಮಿಸಿರುವಂಥ ನೂತನ ಅತಿಥಿಗಳು ಅಂತಂದರೆ ಒಂದು ಚೀತಾ, ಒಂದು ಗೊರಿಲ್ಲಾ ಮತ್ತು ಕಪುಚಿನ್ ಮಂಗಗಳು ಒಂದು ಪ್ರಮುಖ ಒಂದು ಆಕರ್ಷಣೆಯಾಗಿ ಮಾರ್ಪಟ್ಟಿದ್ದಾವೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.